ಬೇರೆ ಬೇರೆ ಹೋಗುತ್ತಾರೆ. ಎಷ್ಟು ಹೊತ್ತು ಕಳೆದರೂ ಕೂಡ ಯಾರಿಗೂ ಒಂದು ಪ್ರಾಣಿಯೂ ಕೂಡ ಕಾಣುವುದಿಲ್ಲ.
ಹೀಗೆ
ಹುಡುಕುತ್ತಾ ಹುಡುಕುತ್ತಾ ಹೋಗುತ್ತಾರೆ. ಮಧು ಸ್ವಲ್ಪ ಧೈರ್ಯಶಾಲಿ ಹುಡುಗ ಆಗಿರುವ ಕಾರಣ ಅವನು ಅಜ್ಜನ ಮಾತನ್ನು ಕಿವಿಗೊಡದೆ ಭೂತಪ್ಪನ ಮರವನ್ನು ದಾಟಿ ತುಂಬಾ ಮುಂದೆ ಹೋಗುತ್ತಾನೆ. ಏಕೆಂದರೆ ಅವರಿಗಿಂತ ಮೊದಲು ನಾನು ಬೇಟೆಯಾಡಿ ತೆಗೆದುಕೊಂಡು ಹೋಗಬೇಕೆನ್ನುವ ಸಲುವಾಗಿ. ಸ್ವಲ್ಪ ಸುಮಾರು ಮಧ್ಯರಾತ್ರಿ ಎರಡೂವರೆ ಆಗಿರಬಹುದು.
ಸರಿ ಸಮಯ ಕಳೆಯಿತು.
ಏನೋ ಒಂದು ಅಳುವ ಶಬ್ದ ಮಧು ಕಿವಿಗೆ ಕೇಳಿಸತೊಡಗಿತು. ಇವನಿಗೆ ಈಗ ಮನಸ್ಸಲ್ಲಿ ಏನೋ ಕಳವಳ ಶುರು. ಎರಡು ಮೂರು ಬಾರಿ ಮಾರುತಿ ಪ್ರವೀಣ್ ಎಂದು ಕರೆದನು. ಆಗ ಶಬ್ದ ನಿಂತಿತು. ಅಲ್ಲೇ ಕುಳಿತಾಗ ಒಂದು ಮೊಲವು ಅವನಿಗೆ ಕಾಣಿಸಿತು. ಅದನ್ನು ನೋಡಿ ಖುಷಿಯಿಂದ ಬಿಲ್ಲು ಎತ್ತಿಕೊಂಡು ಹೋಗುತ್ತಿದ್ದಂತೆ ಮೊಲವು ಜಿಂಕೆಯಾಗಿ ಮಾರ್ಪಟ್ಟಿತು. ಇದ್ದನ್ನು ಕಂಡು ಗಾಬರಿಯಾದ ಮಧು ಜೋರಾಗಿ ಕೂಗತೊಡಗಿದನು. ಆ ಸಂದರ್ಭದಲ್ಲಿ ಒಂದು ಬಿಳಿ ಸೀರೆಯ ರವಿಕೆ ಎಳೆದುಕೊಂಡು ಹೋಗುತ್ತಿರುವ ಹೆಣ್ಣು ಒಬ್ಬಳನ್ನು ಕಂಡ ಇವನಿಗೆ ತುಂಬಾ ಭಯ ಪ್ರಾರಂಭವಾಯಿತು. ಇನ್ನೊಂದು ಕಡೆ ಬಾ ಮಧು, ಯಾಕೆ ಅಲ್ಲೇ ನಿಂತಿರುವೆ ಎನ್ನುವ ಶಬ್ದ ಕೇಳಿಬರುತ್ತಿದೆ. ಆದರೂ ಮಧು ಗಾಬರಿಯಾಗದೆ ಬಿಲ್ಲು ಹಿಡಿದು ನಿಂತಾಗ ಆ ಹೆಣ್ಣು ಮತ್ತೆ ಮೊಲವಾಗಿ ಇವನ ಕಡೆ ಬರಲು ಬಾಣವನ್ನು ಅದರೆಡೆಗೆ ಬಿಡುತ್ತಾನೆ. ವಿಚಿತ್ರ ಶಬ್ದವನ್ನು ಮಾಡಿಕೊಂಡು ಬಂದು ಇವನನ್ನು ದಾಟಿ ಹೋಗುತ್ತಾ ಇದ್ದಂತೆ ಮೂರ್ಛೆ ತಪ್ಪಿ ಬಿದ್ದು ಬಿಡುತ್ತಾನೆ. ಇತ್ತ.